ಸರ್, ಈಗ ಏನು?
ಈ ರೇಣುಕಾಚಾರ್ಯ ಸೋತು ಜನ ಇವನಿಗೆ 20,000 ಮತ ಹಿನ್ನಡೆ ಮಾಡಿ ಇವನಿಗೆ ಮನೆ ಕಳಿಸಿದ್ದಾರೆ. ಇವನು ಮಾಡಕ್ಕೆ ಕೆಲಸ ಇಲ್ಲ. ಇವರೆಲ್ಲ ಬಿಜೆಪಿಯವರು, ರಾಜ್ಯದಾಗೆ ನಿರುದ್ಯೋಗಿಗಳು. ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಆಲ್ರೆಡಿ, ಬೆಂಬಲ ಬೆಲೆ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿ. ಅದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಚರ್ಚೆ ಮಾಡಿದ್ದಾರೆ. ಈಗಾಗಲೇ ಶಾಸಕರು ಹೇಳಿದಂಗೆ ಖರೀದಿ ಕೇಂದ್ರ ಓಪನ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆಗಳು, ಸಿದ್ಧತೆಗಳು ಸರ್ಕಾರದ ಮಟ್ಟದಲ್ಲಿ ಆಗಿದ್ದಾವೆ. ಇವತ್ತು ಇವ್ರು ಮಾಡ್ತಾ ಇರೋದು ಇವರು ರಾಜಕೀಯ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೆ, ನಾನು ಹೊನ್ನಾಳಿ ಬಂದ್ ಮಾಡಿದೆ ಅಂತೇಳಿ ಜನಗಳು ನಿಲ್ಲಿಸ್ಕೊಳ್ಳೋದಕ್ಕೆ ಇವ್ರು ಮಾಡ್ತಾ ಇರತಕ್ಕಂಥ ಪ್ರಯತ್ನ.
ಬಂದ್ ಯಶಸ್ವಿಯಾಗಿದೆ ಅಂತ.
ಯಾವ ಯಶಸ್ವಿನ? ಇವರು ಜನಗಳಿಗೆ ಕಲ್ಲು ತೋರ್ಸೋದು, ಬೆದರಿಸೋದು ಮಾಡಿ ಬಂದ್ ಮಾಡ್ತಾ ಇದಾರೆ. ನಾವು ಈ ದೌರ್ಜನ್ಯ ಮಾಡಿ ಬಸ್ಗಳನ್ನ TB circle ಅಲ್ಲಿ ತರಬೇಕೆ ನಾವು ಇವತ್ತು ಬೀದಿ ಬಂದಿರೋದು. ಇವತ್ತು ಎಷ್ಟು ಜನ ಇವತ್ತು ಹಾಸ್ಪಿಟ್ಲಿಗೆ ಹೋಗೋರು ಇರ್ತಾರೆ, ಶಾಲಾ ಮಕ್ಕಳು.
ಶಾಲೆಗೆಲ್ಲ ಹೋಗಿದ್ದಾರೆ ಸರ್ ಅವರು.
2 ಕಿಲೋಮೀಟರ್ ಇರ್ತಾರೆ ಶಾಲಾ ಮಕ್ಕಳು. ಮದುವೆ ಮುಂಜುಗಳು ಹೋಗೋರು ಇರ್ತಾರೆ. ಇವತ್ತು ಹಾಸ್ಪಿಟ್ಲಿಗೆ ಬರೋರು ಇರ್ತಾರೆ. ಎಷ್ಟು ಜನಕ್ಕೆ ತೊಂದರೆ ಆಗಿದೆ. ಇವ್ರು TB circle ಇಲ್ಲಿಂದ ಹೊನ್ನಾಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ 4 ಕಿಲೋಮೀಟರ್ ಆಗುತ್ತೆ. ಇವ್ರು ಅಲ್ಲೇ ಬಸ್ ತರಬಿದ್ದಾರೆ. ಇವರು ನಾಚಿಕೆ ಆಗಲ್ಲ ಇವರು ಜನಪ್ರತಿನಿಧಿಯಾಗಿ? ಇದಕ್ಕೇನಾದ್ರು ಕಾನೂನು
ಕಲ್ಲು ದೊಣ್ಣೆ ಹಿಡ್ಕೊಂಡು ತರ್ಬಿದ್ದಾರೆ.
ಮೆಕ್ಕೆಜೋಳ ಕಳ್ಳ.
ಯಾರು ಸುರ್ತಾರೆ? ಅವರೇ ಬಂದು ಸುರ್ತಾರೆ.
ಅವನ ಮೆಕ್ಕೆಜೋಳ ಒಂದ್
ರೈತರು ಸುರ್ತಾರೆ.
ಇವರು ಕಳ್ಳರು ಇವರು. ಇವನು ಇಷ್ಟು ಇಷ್ಟು ಸಾಚೆ ಆಗಿದ್ರೆ ಇವನು ಅವಧಿಯಾಗೆ ಈ ಬೀದಿ ದೀಪಗಳು ಹಾಕಿರೋದು ಹೊನ್ನಾಳಿವು. ನೀವು ಸಂಜೆ ಬಂದು ನೋಡ್ರಿ, ಒಂದು ಬೀದಿ ದೀಪ ಓದ್ತೇವೆ ನಾವು. ಅವಾಗ ಇವರು 40% ಸರ್ಕಾರ ಅಂತ ಹೇಳಿ, 40% ಸರ್ಕಾರ ಅಂತೇಳಿ ಇವತ್ತು ನಮ್ಮ ನಾಯಕರುಗಳು ಸಿದ್ದರಾಮಯ್ಯ ಇರ್ಬೋದು, DK Shivakumar ಅವರು ಇರ್ಬೋದು, ಇವ್ರ ವಿರುದ್ಧ ಇವತ್ತು ಈ ಬಿಜೆಪಿ ಏನ್ ಹಗರಣವನ್ನ ಬಯಲಿಗೆ ಎಳೆದೆ ಇವತ್ತು ಜನ ಇವ್ರು ಮನೆ ಕಳ್ಸಿರೋದು.
500 ಬಾರ್ಡರ್.
ಇವನು ಏನು 40% ದುಡ್ಡು ತಿಂದು ಏನಿದ್ದು ಇದು ಮಾಡಿದ್ನಲ್ಲ, ಅವ್ನು ಕಂಟ್ರಾಕ್ಟರ್ ಇವತ್ತು ನಮ್ಮ ಶಾಸಕರ ಕೈ ಸಿಗ್ತಾ ಇಲ್ಲ. ನಾವು ಇಬ್ರು ಎರಡ್ ಮೂರು ಸರಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಮಾಡಿದ್ವಿ. ಆದ್ರೂ ಅವ್ನು ಕಾಂಟ್ರಾಕ್ಟರ್ ನಮ್ಮ ಕೈ ಸಿಗ್ತಾ ಇಲ್ಲ. ಅವನಿಗೆ ಲಾಸ್ ಆಗಿದೆ. ಇವನ್ನೆಲ್ಲ ದುಡ್ಡು ಇಸ್ಕೊಂಡು ತಿಂದ್ಬಿಟ್ಟ. ದುಡ್ಡು ಇಸ್ಕೊಂಡು ತಿಂದು ಈಗ ಈ ಬೀದಿ ಲೈಟ್ಗಳು ಹತ್ತುತ್ತಾ ಇಲ್ಲ. ಈಗ ಇವ್ನು ಬೇರೆ ಗುಂಡಿ ಬಿದ್ದವೆ. ಇವ್ರು ಮಾಡಿದ ಹಗರಣಗಳು, ಆ ಹಿಂದೆ ಏನು ಮಳೆ ಪರಿಹಾರ ನಿಧಿ ಅಂತ ಏನ್ ಮಾಡಿದ್ರು ಮನೆ ಬಿದ್ದವ್ರಿಗೆ ಅಂತೇಳಿ, ಒಳ್ಳೊಳ್ಳೆ ಮನೆಗಳನ್ನ ಕೆಡಿಸಿದ್ರು. ಇವ್ರು ಬಿಜೆಪಿ ಕಾರ್ಯಕರ್ತರಿಗೆ 5-5 ಲಕ್ಷ ರೂಪಾಯಿ ದುಡ್ಡು ಕೊಡ್ಸಿದ್ರು ಇವರು. ಮತ್ತೆ ಕಾಂಗ್ರೆಸ್, ಮತ್ತೆ ಅದರಲ್ಲೂ ಕಾಂಗ್ರೆಸ್ ಬಿಜೆಪಿ ಅಂತ ಮಾಡಿದ್ರು.